ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಿನಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗ್ಬಾರ್ದುವಾಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ವಿಶೇಷ political murder. ಯಾವುದೇ ದೇಶ ತಗೊಳ್ಳಿ, ಮರ್ಡರ್ ಆಗೋದು ಲೀಡರ್ಸ್ ಅಲ್ಲ, ವರ್ಕರ್ಸ್. ಪಕ್ಷದಲ್ಲಿ ತಮಗೆ ಏನೋ ಒಂದು ಪೋಸ್ಟ್, ಅಧಿಕಾರ ಸಿಗುತ್ತೆ ಅಂತ ಹಗಲು ರಾತ್ರಿ ಕಷ್ಟಪಟ್ಟು ಹೋರಾಟ ಮಾಡೋ ಕಾರ್ಯಕರ್ತರು. ಅಂತಹ ಒಬ್ಬ ಕಾರ್ಯಕರ್ತ ಚಿಕ್ಕಮಗಳೂರಿನ ಕಾಂಗ್ರೆಸ್ನಲ್ಲಿದ್ದ. ಆತನಿಗೆ ಜಿಲ್ಲಾ ಪಂಚಾಯಿತಿ ಟಿಕೆಟ್ ಸಿಗುತ್ತೆ, ಗೆಲ್ತೀನಿ ಅಂತ ಉತ್ಸಾಹದಲ್ಲಿದ್ದ. ಆದರೆ ಜಸ್ಟ್ ಒಂದು ಬ್ಯಾನರ್ ವಿಚಾರಕ್ಕೆ ಗಲಾಟೆಯಾಗಿ ಹೆಣವಾಗಿದ್ದಾನೆ. ಇದು ನಡೆದಿರೋದು ಚಿಕ್ಕಮಗಳೂರು ಜಿಲ್ಲೆಯ ಸಖರಾಯ ಪಟ್ಟಣದಲ್ಲಿ. ಆದರೆ ಇನ್ ಡೆಪ್ತ್ ಹುಡ್ಕೋಕೆ ಹೋದ್ರೆ ಕಾರಣ ಕೇವಲ ಎಲೆಕ್ಷನ್ನಲ್ಲ ಅನಿಸುತ್ತೆ. ಸಖರಾಯಪಟ್ಟಣ ಚಿಕ್ಕಮಗಳೂರಿನ ಪುಟ್ಟ ಪಟ್ಟಣ. ಒಂದು ದಿನದ ಹಿಂದಷ್ಟೇ ಅದೇ ಸಖರಾಯಪಟ್ಟಣ ವೈಭವದತ್ತ ಜಯಂತಿಗೆ ಸಾಕ್ಷಿಯಾಗಿತ್ತು. ರಾತ್ರಿಯಾಗುತ್ತಿದ್ದಂತೆಯೇ ಬರ್ಬರ ಕೊಲೆಗೆ ಸಾಕ್ಷಿಯಾಗಿ ನಿಂತಿದೆ. ಚಿಕ್ಕಮಗಳೂರಷ್ಟೇ ಅಲ್ಲ, ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ಏಕೆಂದರೆ ಕೊಲೆಯಾಗಿರುವುದು ಕಾಂಗ್ರೆಸ್ ಕಾರ್ಯಕರ್ತ, ಹೆಸರು ಗಣೇಶ್ ಗೌಡ. ಹೀಗೆ ಗೋಳಾಡುತ್ತಿರೋ ಹೆಣ್ಣು ಮಗಳು ಈ ಗಣೇಶ್ ಅವರ ಪತ್ನಿ. ಗಣೇಶ್ ಗೌಡ ಅವರಿಗಿನ್ನೂ ನಲವತ್ತು ವರ್ಷ ಅಷ್ಟೇ. ಕಾಂಗ್ರೆಸ್ಸಿನ ದೊಡ್ಡ ಹುದ್ದೆಯ ಕನಸು ಕಾಣುತ್ತಿದ್ದ ಯಂಗ್ ಲೀಡರ್. ಬದುಕಿದ್ದರೆ ಮುಂಬರುವ ಜಿಲ್ಲಾ ಪಂಚಾಯಿತಿಗೆ ಟಿಕೆಟ್ ಪಡೆಯುವ ಉತ್ಸಾಹದಲ್ಲಿದ್ದ ಯುವ ನಾಯಕ. ಅಂತಹ ಗಣೇಶ್ ಗೌಡ ಶತ್ರುಗಳ ಮಚ್ಚಿನೇಟಿಗೂ ಕಲ್ಲಿನೇಟಿಗೂ ಜೀವ ಬಿಟ್ಟಿದ್ದಾರೆ.
ಪಕ್ಷಕ್ಕಾಗಿ ದುಡಿಯುತ್ತಿದ್ದ ಬಿಸಿ ರಕ್ತದ ನಾಯಕ ಮೊಬೈಲ್ ಚಾಲೆಂಜಿಗೆ ತೊಡೆ ತಟ್ಟಿ ಹೋಗಿದ್ದೇ ತಪ್ಪಾಯ್ತು. ಗಣೇಶ್ ಗೌಡ ಸ್ಥಳೀಯ ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿದ್ದ ವ್ಯಕ್ತಿ, ಒಕ್ಕಲಿಗರ ಸಂಘದ ನಿರ್ದೇಶಕರಲ್ಲಿ ಒಬ್ಬರಾಗಿದ್ದ ನಾಯಕ. ಗಣೇಶ್ ಗೌಡ ಮಾಡಿದ್ದ ತಪ್ಪು ಎಂಥದ್ದು ಗೊತ್ತಾ? ಎದುರಾಳಿ ಗುಂಪಿನವನು ಫೋನ್ ಮಾಡಿ, ದಮ್ಮಿದ್ರೆ ಬಾರೋ, ತಾಕತ್ತಿದ್ರೆ ಒಂಟಿಯಾಗಿ ಬಾರೋ, ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ಆಗಿದ್ರೆ ಒಬ್ಬನೇ ಬಾರೋ ಎಂಬ ಅವಾಜು. ಚಾಲೆಂಜುಗಳಿಗೆ ರಕ್ತವನ್ನ ಕೆಂಪು ಕೆಂಪು ಮಾಡಿಕೊಂಡು ನುಗ್ಗಿ ಹೋಗಿದ್ದ. ಹಾಗೆ ಹೋದವನು ವಾಪಸ್ ಬರಲೇ ಇಲ್ಲ. ಗಣೇಶ್ ಗೌಡನ ಕೊಲೆಗೆ ಬಜರಂಗ ದಳದವರು ಅರೆಸ್ಟ್ ಆಗಿದ್ದಾರೆ. ಎಷ್ಟಕ್ಕೂ ಆ ಬಜರಂಗ ದಳದ ಕಾರ್ಯಕರ್ತರಿಗೂ ಕಾಂಗ್ರೆಸ್ ಕಾರ್ಯಕರ್ತನಿಗೂ ಇದ್ದ ವೈಮನಸ್ಯ ಏನು, ಯಾಕೆ ಕೊಲೆಯಾದ ಅಂತ ನೋಡೋಕ್ ಹೋದ್ರೆ ಅದು ಶುರುವಾಗಿರೋದು ಜಸ್ಟ್ ಬ್ಯಾನರ್ ಹಾಕೋ ವಿಚಾರಕ್ಕೆ. ಹೌದು, ಜಸ್ಟ್ ಬ್ಯಾನರ್ ಹಾಕೋ ವಿಷಯಕ್ಕೆ ಶುರುವಾದ ಜಗಳ ನೀನಾ ನಾನಾ ಅಂತ ತೊಡೆ ತಟ್ಟೋ ಹಂತಕ್ಕೆ ಹೋಗಿದೆ. ಕೊನೆಗೆ ಒಬ್ಬನ ತಲೆಯನ್ನೇ ತೆಗೆಯುವ ಮಟ್ಟಕ್ಕೆ ಹೋಗಿದೆ. ಇದನ್ನ ಹೇಗೆ ಸೀನ್ ಬೈ ಸೀನ್ ಹೇಳ್ತಾ ಹೋಗ್ತೀವಿ, ಆಗ ನಿಮಗೆ ಇಡೀ ಘಟನೆಯ ಕಂಪ್ಲೀಟ್ ಸ್ಟೋರಿ ಅರ್ಥ ಆಗುತ್ತೆ. ಇಡೀ ಘಟನೆಯಲ್ಲಿ ಸದ್ಯಕ್ಕೆ ಅರೆಸ್ಟ್ ಆಗಿರುವುದು ಐದು ಜನ. ಐದಕ್ಕೆ ಐದು ಜನ ಬಜರಂಗ ದಳದವರಂತೆ. ಅವರಲ್ಲೊಬ್ಬ ಸಂಜಯ್ ಗೌಡ. ಇವನ ಜೊತೆ ಮೊದಲ ಕಿರಿಕಾಯ್ತಂತೆ. ಸೀನ್ ನಂಬರ್ ಒಂದು, ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಸಮಯ ರಾತ್ರಿ ಎಂಟು ಗಂಟೆ. ಬ್ಯಾನರ್ ವಿಚಾರಕ್ಕೆ ಕಿರಿಕ. ಕೊಲೆಯಾಗಿರೋ ಸಂಜಯ್ ಗೌಡ ಮತ್ತು ಗಣೇಶ್ ಗೌಡ ಮಧ್ಯೆ ಜಗಳ ಶುರುವಾಗುತ್ತೆ. ಜಗಳ ಯಾಕೋ ಮಿಸ್ ಹೊಡಿತಿದೆ ಎಂದು ಗೊತ್ತಾದ ಸ್ಥಳೀಯ ಜನ ಇಬ್ಬರನ್ನು ಸಮಾಧಾನಪಡಿಸಿ ವಾಪಸ್ ಕಳಿಸ್ತಾರೆ. ಈ ಘಟನೆ ಸಖರಾಯಪಟ್ಟಣದ ಪುಟ್ಟ ಬಾರ್ ಒಂದರ ಎದುರಿಗೆ ಜರುಗುತ್ತಿತ್ತಂತೆ. ಸೀನ್ ನಂಬರ್ ಎರಡು, ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಸಮಯ ರಾತ್ರಿ ಸುಮಾರು ಒಂಬತ್ತು ಗಂಟೆ. ಬಸ್ ಸ್ಟ್ಯಾಂಡ್ನಲ್ಲಿ ಮತ್ತೆ ಗಲಾಟೆ.
ಕಿರಿಕ್ಕಾದ ನಂತರ ಸೈಲೆಂಟ್ ಆಗಿ ಹೋಗಿದ್ದ ಇಬ್ಬರು ಮತ್ತೆ ಮುಖಾಮುಖಿಯಾಗ್ತಾರೆ. ಅದು ಸಖರಾಯಪಟ್ಟಣ ಬಸ್ ಸ್ಟ್ಯಾಂಡ್ನಲ್ಲಿ. ಗಣೇಶ್ ಗೌಡ ಬಸ್ ನಿಲ್ದಾಣಕ್ಕೆ ಬಂದಿದ್ದಾಗ ಒಂದು ಟ್ರ್ಯಾಕ್ಟರ್ನಲ್ಲೇ ಬ್ಯಾನರ್ ಏರಿಕೊಂಡು ಬಂದಿದ್ದ ಸಂಜಯ್ ಅಂಡ್ ಟೀಮ್ ಜಗಳ ಶುರು ಮಾಡುತ್ತೆ. ಸೀನ್ ನಂಬರ್ ಮೂರು, ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಸಮಯ ರಾತ್ರಿ ಸುಮಾರು ಒಂಬತ್ತು ಮೂವತ್ತು. ಬಟ್ಟೆ ಹರಿದುಕೊಂಡು ಹೊಡೆದಾಡಿದ್ದಾರೆ. ಅಲ್ಲಿ ಸಂಜಯ್ ಗೌಡ ಮತ್ತು ಗಣೇಶ್ ಗೌಡ ಇಬ್ಬರು ಮೈಮೇಲಿನ ಬಟ್ಟೆಯ ಪರಿವೇ ಇಲ್ಲದೆ ಬಟ್ಟೆ ಹರಿದಾಡಿಕೊಂಡು ಹೊಡೆದಾಡಿಕೊಂಡಿದ್ದಾರೆ. ಆಗಲೂ ಕೂಡ ಅಕ್ಕಪಕ್ಕ ಇದ್ದ ಸ್ಥಳೀಯರು ಇಬ್ಬರನ್ನ ಸಮಾಧಾನಪಡಿಸಿ ವಾಪಸ್ ಕಳಿಸ್ತಾರೆ. ಸೀನ್ ನಂಬರ್ ನಾಲ್ಕು, ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಸಮಯ ರಾತ್ರಿ ಸುಮಾರು ಒಂಬತ್ತು ನಲವತ್ತೈದು. ದಮ್ಮಿದ್ರೆ ಬಾರೋ ಅಂತ ಕರೀತಾನೆ. ಹಾಗೆ ನಿಂಗೆ ತಾಕತ್ತಿದ್ರೆ ದಮ್ಮಿದ್ರೆ ಬಾ ಅಂತ ಕರೆಯೋದು ಸಂಜಯ್ ಗೌಡ. ಗಣೇಶ್ ಗೌಡನಿಗೆ ಫೋನ್ ಮಾಡಿ ಧಮ್ಕಿ ಹಾಕ್ತಾನೆ. ಅದೇನ್ ಮಾಡ್ಕೊಳ್ತೀಯೋ ನೋಡೇ ಬಿಡ್ತೀನಿ ಅಂತ ಹೋಗ್ತಾನೆ ಗಣೇಶ್ ಗೌಡ. ಸೀನ್ ನಂಬರ್ ಐದು, ದಿನಾಂಕ ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು, ಸಮಯ ರಾತ್ರಿ ಸುಮಾರು ಹತ್ತು ಗಂಟೆ. ಕಲ್ಮುರುಡೇಶ್ವರ ಮಠದ ಸಮೀಪದ ನಿರ್ಜನ ಪ್ರದೇಶ. ಫೋನ್ ಮಾಡಿದ ನಂತರ ಕಲ್ಮುರುಡೇಶ್ವರ ಮಠದ ಸಮೀಪ ನಿರ್ಜನ ಪ್ರದೇಶಕ್ಕೆ ಹೋಗ್ತಾನೆ ಗಣೇಶ್ ಗೌಡ. ಸಂಜಯ್ ಟೀಮ್ ಅಲ್ಲೇ ಕಾಯ್ತಾ ಇರುತ್ತೆ. ಇಬ್ಬರ ಮಧ್ಯೆ ಮಾರಾಮಾರಿಯೇ ನಡೆಯುತ್ತೆ. ಪೊಲೀಸರು ಅಲರ್ಟ್ ಆಗಿ ಬರುವಷ್ಟರಲ್ಲಿ ಮರ್ಡರ್. ಆ ನಿರ್ಜನ ಸ್ಥಳಕ್ಕೆ ಗಣೇಶ್ ಗೌಡ ರೊಚ್ಚಿಗೆದ್ದು ಹೋಗ್ತಿರ್ತಾನೆಯೇ ಹೊರತು ಯುದ್ಧಕ್ಕೆ ರೆಡಿ ಇರೋದಿಲ್ವೇನೋ. ಯಾಕಂದ್ರೆ ಎರಡೂ ಕಡೆಯವರಿಗೆ ಏಟು ಬಿದ್ದಿದೆ. ಕೊನೆಗೆ ಸಂಜಯ್ ಗೌಡನ ಕಡೆಯವರು ಮಚ್ಚಿನಿಂದ ಹೊಡೆದರು, ಕಲ್ಲಿನಿಂದ ಹೊಡೆದರೋ ಗೊತ್ತಿಲ್ಲ. ಪೊಲೀಸರು ಬರುವಷ್ಟರಲ್ಲಿ ಪ್ರಾಣ ಪಕ್ಷಿ ಹಾರಿ ಹೋಗಿದೆ.
ಈಗ ನಾನು ಆ ಒಂದು ಗಣೇಶ್ ಗೌಡ ಹತ್ಯೆಯಾದ ಸ್ಥಳದಲ್ಲಿದ್ದೇನೆ. ಸೊ ಇಲ್ಲಿ ಕಾಣ್ಬೋದು ಆ ಒಂದು ಸ ಗಣೇಶ್ ಗೌಡನ ಏನು ಹತ್ಯೆ ಮಾಡಲಾಗಿತ್ತು. ಸೊ ಆ ಒಂದು ಹತ್ಯೆಯಾದಂಥ ಸ್ಥಳದಲ್ಲಿ ಬಿದ್ದಿರ್ತಕ್ಕಂತಹ ರಕ್ತದ ಆ ಕಲೆಗಳು ಕಾಣ್ಬೋದು. ಸೊ ಆ ಗಣೇಶ್ ಸಂಜಯ್ ಸಂಜಯ್ ಗೌಡ ಅಂಡ್ ಟೀಮ್ ಏನಿದೆ, ಸೊ ಗಣೇಶ್ ಗೌಡನ ಮೇಲೆ ಮಾರಕಾಸ್ತ್ರ ಜೊತೆಗೆ ಕಲ್ಲಿನಿಂದ ಒಂದು ಹಲ್ಲೆಯನ್ನು ಮಾಡಿ ಹತ್ಯೆಯನ್ನು ಮಾಡ್ತಾರೆ. ಅದಾದ ನಂತರದಲ್ಲಿ ಸ್ಥಳೀಯರು ಒಂದು ಪೊಲೀಸರಿಗೆ ಮಾಹಿತಿಯನ್ನು ನೀಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಈ ಮಾಹಿತಿಯನ್ನು ಆಧರಿಸಿ ಪೊಲೀಸರು ಸ್ಥಳಕ್ಕೆ ಬರುವಂಥ ವೇಳೆಯಲ್ಲಿ ಒಂದು ಈ ಗಣೇಶ್ ಗೌಡನ ಒಂದು ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ. ಇದಾದ ನಂತರ ಸ್ಥಳಕ್ಕೆ ಬಂದಂತಹ ಪೊಲೀಸರು ಈ ಸ್ಥಳದಲ್ಲಿದ್ದಂತಹ ಇಬ್ಬರು ಆರೋಪಿಗಳನ್ನ ಒಂದು ವಶಕ್ಕೆ ಪಡೆಯುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಅದಾದ ನಂತರದಲ್ಲಿ ಸ್ಥಳಕ್ಕೆ ಬಂದಂತಹ ಎಫ್ ಎಸ್ ಎಲ್ ತಂಡ ಇರ್ಬೋದು ಮತ್ತು ಸೋಕೋ ಟೀಮ್ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಒಂದು ಸೀನ್ ರೀಕ್ರಿಯೇಟ್ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಹೇಗಾಗಿರ್ಬೋದು ಈ ಒಂದು ಹತ್ಯೆಯ ಒಂದು ಪ್ಲಾನ್ ಮತ್ತು ಯಾವ ಕಾರಣಕ್ಕಾಗಿ ಹತ್ಯೆಯನ್ನ ಮಾಡಿದ್ರು ಮತ್ತು ಹತ್ಯೆಗೆ ಆರಂಭದ ಹಂತ ಎಲ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಸೋಕೋ ಟೀಮ್ ಒಂದು ಸೀನ್ ಅನ್ನ ರೀಕ್ರಿಯೇಟ್ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಹೀಗೆ ಒಟ್ಟಾರೆಯಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಸ್ಥಳೀಯ ನಾಯಕರು ಈ ಪ್ರಕರಣದಲ್ಲಿ ಯಾರು ಆರೋಪಿಗಳಿದ್ದಾರೆ, ಸೊ ಅವರ ಮೇಲೆ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಒತ್ತಾಯವನ್ನು ಮಾಡಿದ್ದಾರೆ.
ಇವರಿಗೆ ಹಳೆ ದ್ವೇಷ ಅಂತೇಳಿದ್ರೆ ಇವನು ಮಂಡಲಲ್ಲಿ ನಿಂತು ಒಂದು ಸರಿ ಗೆದ್ದ, ಅವಾಗಿಂದಲೂ ದ್ವೇಷ ಇತ್ತು. ಮತ್ತು ಈಗ ನಮ್ಮ ಒಕ್ಕಲಿಗರದ್ದು ಎಲೆಕ್ಷನ್ ನಡೀತು, ಆ ಎಲೆಕ್ಷನಲ್ಲಿ ಎಲೆಕ್ಷನಲ್ಲಿ ಗೆದ್ದ ಅನ್ನೋದು ಒಂದು ಅವರ ಜಾಸ್ತಿ ಇದು ನೋವಾಯಿತು. ಆ ನೋವಲ್ಲಿ ಇವರು ಯಾವಾಗಲೂ ಅವನಿಗೆ ಎರಡು ಮೂರು ಸರಿ ಅಟ್ಯಾಕ್ ಮಾಡ್ತಿದ್ರು, ಬೈತಿದ್ರು, ರೋಡಲ್ಲೆಲ್ಲ ಇದು ಮಾಡ್ತಿದ್ರು. ಇವನು ಮುಂದಕ್ಕೆ ನಾನು ಇನ್ನೂ ತಾಲೂಕು ಇಲ್ಲ ಜೆಡ್ ಪಿ ಯಾವ ಥರ ನಿಂತು ಗೆಲ್ಲಬೇಕು ಅನ್ನೋ ಭಾರಿ ಆಸೆ ಇತ್ತು. ಹಾಗಾಗಿ ಯಾರಿಗೂ ನಾನು ಇನ್ನು ರೌಡಿಸಮ್ ಮಾಡಲ್ಲ, ಗಲಾಟೆ ಮಾಡಲ್ಲ, ಯಾರ ತಂಟೆಗೂ ಹೋಗಲ್ಲ ಅನ್ನೋದು ಅವನು ಇದರಲ್ಲಿತ್ತು. ಆದರೂ ಟೈಮ್ ನೋಡಿ ಏನು ಮಾಡಿದ್ರು, ನಿನ್ನೆ ಬಜರಂಗ ದಳದ ಹುಡುಗರು, ನಾನು ನನ್ನ ತಮ್ಮ ಇಬ್ಬರು ಹನುಮ ಮಾಲೆ ಹಾಕಿದ್ದು. ನಾವು ಹಿಂದೂಗಳೇ, ನಾವು ಏನು ಬೇರೆ ಇದು ಅಂತಲ್ಲ, ಎಲ್ಲರ ಮೈಲೂ ಹರಿಯೋದು ಒಂದೇ ರಕ್ತ. ಅವ್ರಿಗೂ ಕ ಮುಸ್ಲಿಮ್ಸಿಗೆ ಕರೆ ರಕ್ತ, ಹಿಂದೂಗಳಿಗೆ ಬಿಳಿ ರಕ್ತ ಅನ್ನೋದು ಬರಲ್ಲ, ಎಲ್ಲರೂ ಒಂದೇ ಅನ್ನೋದು ಭಾವನೆ ನನ್ನ ತಮ್ಮಗಿತ್ತು. ಅವನು ಕಾಂಗ್ರೆಸ್ಸಲ್ಲಿ ಇದ್ದಾನೆ ಅನ್ನೋದು ಒಂದಕ್ಕೋಸ್ಕರ ಈ ಇವರು ಕೇ ಕೇಡಿಗಳು ಅಂದರೆ ವಿಚಿತ್ರ ಕೇಡಿಗಳು.
ಈ ಮಾತು ಹೇಳ್ತಿರೋರು ನಂಜುಂಡಕುಮಾರ್ ಅಂತ. ಕೊಲೆಯಾಗಿರುವ ಗಣೇಶ್ ಗೌಡ ಅವರ ಅಣ್ಣ. ತಮ್ಮನ ಕೊಲೆ ಇವರನ್ನು ಬೆಚ್ಚಿ ಬೀಳಿಸಿದೆ. ಹಾಗೆಯೇ ಇವರು ಕೊಲೆ ಮಾಡಿದ್ದಾನೆ ಎನ್ನಲಾಗುತ್ತಿರೋ ಸಂಜಯ್ ಗೌಡನಿಗೂ ಇವರ ತಮ್ಮನಿಗೂ ಇದ್ದ ಹಳೆ ದ್ವೇಷದ ಕಥೆಯೊಂದನ್ನ ಹೇಳ್ತಾರೆ. ಅದು ಇನ್ನೊಂದು ಮುಖವನ್ನ ತೋರಿಸುತ್ತೆ. ನಮ್ಮ ಸ್ಟೇಟ್ ವಿಷಯನೇ ತಗೊಳ್ಳಿ. ಸಿದ್ದರಾಮಯ್ಯ ಸೋತಿದ್ದಾರೆ, ಯಡಿಯೂರಪ್ಪ ಕೂಡ ಸೋತಿದ್ದಾರೆ, ಕುಮಾರಸ್ವಾಮಿ ಸೋತಿದ್ದಾರೆ, ಡಿ ಕೆ ಶಿವಕುಮಾರ್, ದೇವೇಗೌಡ, ಹೀಗೆ ಎಲ್ಲರೂ ಸೋತವ್ರೆ. ಆದರೆ ಸೋತೆವು ಅನ್ನೋ ಕಾರಣಕ್ಕೆ ಎದುರಾಳಿಯನ್ನ ಕೊಂದಿಲ್ಲ, ಪೊಲಿಟಿಕಲ್ ಫೈಟ್ ಮಾಡಿದ್ದಾರೆ, ಸೋತ ಜಾಗದಲ್ಲೇ ಗೆದ್ದಿದ್ದಾರೆ, ಸಿಂಹಾಸನ ಏರಿದ್ದಾರೆ. ಆದರೆ ಸಖರಾಯ ಪಟ್ಟಣದಲ್ಲಿ ಹಾಗೆ ಆಗಲಿಲ್ಲ. ಒಂದು ಸೋಲು ಇನ್ನೊಂದು ಸೋಲಿನ ಭಯ ಒಬ್ಬ ವ್ಯಕ್ತಿಯ ಪ್ರಾಣವನ್ನೇ ಕಿತ್ತುಕೊಂಡಿದೆ. ಕೊಂದವನು ಒಕ್ಕಲಿಗ, ಕೊಲೆಯಾದವನು ಒಕ್ಕಲಿಗ. ಧರ್ಮ ಅಲ್ಲ, ರಾಜಕೀಯ ಉನ್ನತಿಗಾಗಿ ನಡೆದ ಕೊಲೆ. ಅವನು ಗೆದ್ದು ಬೀಗಿದ್ದ, ಇವನು ಸೋತು ಕತ್ತಿ ಮಸೆಯುತ್ತಿದ್ದ.
ಅವನು ಹನುಮ ಭಕ್ತ, ಇವನು ಹನುಮ ಭಕ್ತ. ಗಣೇಶ್ ಗೌಡ ಮತ್ತು ಸಂಜಯ್ ಗೌಡ ಇಬ್ಬರು ಗೌಡರ, ಇಬ್ಬರು ಒಕ್ಕಲಿಗರ ಸಂಘದಲ್ಲಿದ್ರು, ಇಬ್ಬರು ಹನುಮಾನ್ ಮಾಲೆ ಕೂಡ ಹಾಕಿದ್ರು. ಆದ್ರೆ ಗಣೇಶ ಗೌಡ ಸಂಜಯ್ ಗೌಡ ಪಂಚಾಯಿತಿ ಎಲೆಕ್ಷನ್ನಲ್ಲಿ ಗೆದ್ದು ಬಿಟ್ಟಿದ್ದ. ಅದು ಇಬ್ಬರ ನಡುವಿನ ದ್ವೇಷದ ಮೊದಲ ಕತೆ. ತಾಕತ್ತಿದ್ರೆ ಬಾ ಅಂದ, ಇವನು ಹೋಗಿ ಹೆಣವಾದ.
ಇವರು ಇವನಿಗೆ ಎರಡು ಮೂರು ಸರಿ ಅಟ್ಯಾಕ್ ಮಾಡಿದ್ದಾರೆ. ಆಗಲೂ ಇವನು ಬೇಡ ನನಗೆ ಗಲಾಟೆ ಅಂತೇಳಿ ನೆಮ್ಮದಿಯಿಂದ ಇರಬೇಕು, ನಾನು ರಾಜಕೀಯದಲ್ಲಿ ಬೆಳೆಯೋ ಹುಡುಗ ಅಂತೇಳಿ ಯಾರು ಸವಾಸು ಹೋಗಿರಲಿಲ್ಲ. ಹೋಗೋ ಹುಡುಗರನ್ನ ಅಟ್ಯಾಕ್ ಮಾಡಿಬಿಟ್ಟು ಟ್ಯಾಕ್ರಿ ನಿಲ್ಲಿಸಿ ಬಾ ಬಾವುಟ ಬಿಚ್ಚ ಲೆಕ್ಕಾಚಾರಕ್ಕೆ ಇವನಿಗೆ ರಫಾಗಿ ಮಾತಾಡಿ ಶರ್ಟ್ನೆಲ್ಲ ಹರಿದು ಹಾಕಿ ಇದು ಮಾಡಿ ಮನೆಗೆ ಹೋಗ್ತಾರೆ. ನನಗೆ ಫೋನ್ ಮಾಡಿ, ನಿಮ್ಮ ಅಪ್ಪು ಕರೆಕ್ಟಾಗಿ ಹುಟ್ಟಿದ್ರೆ ಬಾ, ಹಿಂಗೆ ಗಂಡಸ ಇದ್ರೆ ಬಾ, ತೋಟದಲ್ಲಿದ್ದೀವಿ, ನೀನೇನು ನೋಡೇ ಬಿಡೋಣ ನಾನಾ ನೀನು ಅಂತ ತೀರಾ ಹೀನಾಮಯ ಬೈದಿದ್ದಾರೆ. ಇವನಿಗೆ ಕೈಲಿ ತಡೆಯೋಕ್ಕಾಗಲೇ ಅವ್ನ ಫ್ರೆಂಡನ್ನು ಸಂದೀಪನವ್ರನ್ನ ಕರ್ಕೊಂಡು ಸೀದಾ ತೋಟದ ಹತ್ರಕ್ಕೆ ಹೋದಾಗ ಹದಿನೆಂಟರಿಂದ ಇಪ್ಪತ್ತು ಜನ ಹುಡುಗರು ಕಲ್ಲಾಗೆಲ್ಲ ಹೊಡೆದು ಹೊಡೆದವ್ರು ಮಚ್ಚು ತಾಂಡು ಹೊಡೆದವ್ರು ಐದು ಜನ ಹುಡುಗರು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ. ಅವರೇ ಐದು ಜನ ಮಚ್ಚಲ್ಲಿ ಬೀಸಾಡಿರೋದು ಅವನಿಗೆ.
ಕೇಳಿದ್ರಲ್ಲ, ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ನೋಡಿ ದ್ವೇಷ. ಈಗ ಆ ದ್ವೇಷಕ್ಕೆ ಹೆಣ ಬಿದ್ದಿದೆ, ರಕ್ತ ಹರಿದಿದೆ. ಕೊಂದವರು ಈಗ ಪೊಲೀಸ್ ಕಸ್ಟಡಿ ಸೇರಿದ್ದಾರೆ. ಆದ್ರೆ ಆ ಕುಟುಂಬ, ಆ ಕುಟುಂಬಕ್ಕೆ ಯಾರು ದಿಕ್ಕು? ಹೆಂಡತಿಗೆ ಕಣ್ಣೀರೇ ಕುಂಕುಮ, ಮಕ್ಕಳೀಗ ಅನಾಥ.
ಹಳೆ ದ್ವೇಷ ಅಂದರೆ ನಮ್ಮ ಒಕ್ಕಲಿಗರು ಬೇರೆ ಹುಡುಗರೆಲ್ಲ ಒಕ್ಕಲಿಗರು ಹುಡುಗರಯ್ಯ, ಅದರಲ್ಲಿ ಒಕ್ಕಲಿಗರು ಇದ್ರ ಇದರಲ್ಲಿ ಗೆದ್ದ ನನ್ನ ತಮ್ಮ. ಅವಾಗಿಂದ ಇವ್ರ ಮೇಲೆ ಭಾರಿ ದ್ವೇಷ ಇತ್ತು. ಆ ದ್ವೇಷಕ್ಕೋಸ್ಕರನೇ ಕಾಯ್ತಾಯಿದ್ರು. ಬಂಟಿಂಗ್ ವಿಚಾರ ಅನ್ನೋದಕ್ಕೂ ಇದಕ್ಕೇನು ಇಲ್ಲ ಸರ್. ಬಂಟಿಂಗ್ ಬಂಟಿಂಗು ಅವ್ರದ್ದು ಅವ್ರು ಮಾಡ್ಕೊಂತಾರೆ, ಇವ್ರು ಮಾಡ್ಕೊಳೋದು ಇವ್ರು ಮಾಡ್ಕೊಂತಾರೆ. ಇವನು ಆ ಬಂಟಿಂಗ್ ವಿಚಾರಕ್ಕೆ ಯಾವುದೋ ಬಂಟಿಂಗ್ ಕೀಳ್ ಕಿತ್ತೂ ಇಲ್ಲ, ಕೀಳಕ್ಕೂ ಹೋಗಿಲ್ಲ. ಹನುಮ ಮಲೆ ಅವನು ಹಾಕಿದ್ದ, ನಾನು ನನ್ನ ತಮ್ಮ ನಾನು ಇಬ್ಬರೂ ಹಾಕಿದ್ದು ದೇವಸ್ಥಾನದಲ್ಲಿ. ಐದು ದಿವಸ ಹನುಮ ಮಲೆ ಹಾಕೊಂಡು ದೇವಸ್ಥಾನದಲ್ಲೇ ಇದ್ದು ಅವನು ಬಿಚ್ಚಿ ಇವರು ಮೂರು ನಾಲ್ಕು ದಿವಸದಿಂದ ಪ್ಲ್ಯಾನ್ ಮಾಡ್ಕೊಂಬಂದಿದ್ದಾರೆ.
ತಾಕತ್ತಿದ್ರೆ ಬಾ, ನಿಮ್ಮಪ್ಪನಿಗೆ ಹುಟ್ಟಿದ್ರೆ ಬಾ ಅನ್ನೋದು ಕೇವಲ ಸಿಟ್ಟಿನಿಂದ ಹೇಳಿರೋ ಹೇಳಿಕೆಯಲ್ಲ, ಆಕ್ರೋಶದಿಂದ ಹೊರಬಿದ್ದಿರೋ ಧಮ್ಕಿಯಲ್ಲ. ಯಾಕಂದ್ರೆ ಕೊಲ್ಲೋದಕ್ಕೆ ಮೊದಲೇ ಪ್ಲಾನ್ ಮಾಡಿಕೊಂಡಿದ್ದ ಅಂತಾರೆ ಗಣೇಶ್ ಗೌಡನ ಅಣ್ಣ ನಂಜುಂಡ. ಇದಕ್ಕೆ ಕಾರಣ ಎಲೆಕ್ಷನ್. ಈ ಬಾರಿಯೂ ಗೆದ್ದು ಬಿಡ್ತಾನೆ ಅನ್ನೋ ಆಕ್ರೋಶ, ಸಂಚು ಅಷ್ಟೇ. political murder ಅಂತ ನಾವು ಹೇಳಿದ್ದು ಇದಕ್ಕೇನೆ. ಆರೋಪಿಗಳ ಹೆಸರುಗಳೇ ವಿಚಿತ್ರ, ವಿಕೃತ.
ಇನ್ನೇ ಮಾಡಬೇಕು, ಇಲ್ಲ ಜಡ್ ಪಿ ತಾಲೂಕಿಗೆ ನಿಂತೇ ನಿಲ್ತಾನೆ. ಈಗ ಎಲ್ಲ ಇದರಲ್ಲೂ ಹುಡುಗರು ಫ್ರೆಂಡ್ಶಿಪ್ಪು ಎಲ್ಲ ಜಾತಿಯಲ್ಲೂ ಚೆನ್ನಾಗಿದ್ದಾನೆ ಅನ್ನೋದು ಎಲ್ಲರಿಗೂ ಅವ್ರಿಗೆ ನಮ್ಮ ಹುಡುಗರಿಗೆ ಇದಕ್ಕೆ ಅವ್ನಿಗೆ ಇದಕ್ಕೆ ಅವನ ಜೊತೆಲಿರೋ ಹುಡುಗರಿಗೆ ಸಹಿಸ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಅವನು ಈ ಥರ ಪ್ಲ್ಯಾನ್ ಮಾಡಿ ಮರ್ಡ್ರ್ ಮಾಡಿರೋದು ಸರ್, ಬೇರೆ ಇನ್ನೇನಿಲ್ಲ ಸರ್. ಸರ್ ನನಗೆ ಮೂರು ಜನದ ಹೆಸರು ಗೊತ್ತು ಸರ್.
ಜಪ್ ಅವನ ಹೆಸರು ಏನೋ ಜಪಾನು ಅಂತಾರೆ, ಸಂಜು ಅಂತಾರೆ, ರೀತು ಸರ್.
ಒಬ್ಬನ ಹೆಸರು ಜಪಾನ್ ಅಂತೆ, ಇನ್ನೊಬ್ಬನ ಹೆಸರು ಸಂಜು ಅಂತೆ, ಮತ್ತೊಬ್ಬ ನಿತಿನ್ ಅಂತೆ. ಉಳಿದವರ ಹೆಸರು ಇವರಿಗೂ ಗೊತ್ತಿಲ್ಲ. ನಿರ್ಜನ ಪ್ರದೇಶಕ್ಕೆ ಹೋದವರೇ ಗಣೇಶ್ ಗೌಡನ ಮೇಲೆ ಕಲ್ಲು ಎಸೆದಿದ್ದಾರೆ. ಕಲ್ಲು ತೂರಾಟದಲ್ಲಿ ಕೆಳಗೆ ಬಿದ್ದವನ ಮೇಲೆ ಒಂದು ಹದಿನೈದಿಪ್ಪತ್ತು ಹುಡುಗರ ಗ್ಯಾಂಗ್ ಹಠಾತನೆ ಬಿದ್ದಿದೆ. ಮಚ್ಚಿನೇಟು, ಕಲ್ಲಿನೇಟುಗಳ ಮಧ್ಯೆ ಗಣೇಶ್ ಗೌಡ ಪ್ರಾಣ ಬಿಟ್ಟಿದ್ದಾನೆ. ಆಮೇಲೆ ನಮಗೂ ನಿಮಗೂ ಏಟ್ ಬಿದ್ದಿದೆ ಅಂತ ಪೊಲೀಸರ ಎದುರು ನಾಟಕ ಆಡಿದ್ದಾರಂತೆ ಹಂತಕರು. ಇದು ಮರ್ಡರ್ ಕತೆ ಆದ್ರೆ ಆಮೇಲೆ ನಡೆದಿದ್ದೇ ಬೇರೆ. ನ್ಯಾಚುರಲ್ ಆಗಿನೇ ಇಡೀ ಕೇಸಿಗೆ ಪೊಲಿಟಿಕಲ್ ಫೋರ್ಸ್ ಬಂತು. ಒಂದು ಹೆಣ ಬಿದ್ದಿದ್ದಕ್ಕೆ ಇಡೀ ಸಖರಾಯ ಪಟ್ಟಣವೇ ಒಂದು ದಿನದ ಮಟ್ಟಿಗೆ ಸ್ತಬ್ಧ ಆಯಿತು. ಆವತ್ತಿನ ದಿನದ ಹೊಟ್ಟೆಪಾಡನ್ನ ಆವತ್ತಾವತ್ತೇ ದುಡಿಮೆ ಮಾಡಿಕೊಳ್ಳೋ ಜನ ಇನ್ನೊಂದಷ್ಟು ಸಾಲ ಮಾಡಿಕೊಂಡ್ರು. ಸ್ಕೂಲು, ಸರ್ಕಾರಿ ಕಚೇರಿಗಳಿಗೆ ಹೋಗೋ ಜನ ಭಯ ಬಿದ್ರು. ಕೂಲಿಗೆ ಹೋಗೋ ಜನ ಮನೆಯಲ್ಲೇ ಕೂತ್ಕೊಂಡ್ರು. Business ಮಾಡೋ ಜನ ಅಂಗಡಿ ಮುಂಗಟ್ಟುಗಳಿಗೆ ಬೀಗ ಹಾಕಿದ್ರು. ಇಷ್ಟೇ ಯಾಕಂದ್ರೆ ಇಡೀ ಗೌರ್ಮೆಂಟ್ ಅಲರ್ಟ್ ಆಯ್ತು. ಸತ್ತಿದ್ದು ಕಾಂಗ್ರೆಸ್ ಕಾರ್ಯಕರ್ತ, ಗೌರ್ಮೆಂಟ್ ಅಲರ್ಟ್. ತರಾತುರಿಯಲ್ಲಿ ಓಡಿ ಬಂದರು ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್. ಬಂದ್ ಮಾಡಿ ಟೈರ್ ಸುಟ್ಟರು ಕಾಂಗ್ರೆಸ್ ಕಾರ್ಯಕರ್ತರು.
ಕಾರ್ಯಕರ್ತರನ್ನು ಕೊಂದ ಬಜರಂಗ ದಳದ ಕಾರ್ಯಕರ್ತರಿಗೆ ಹೇಳಿ ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ.
ಮರ್ಡರ್ ಆದ ಬೆನ್ನಲ್ಲೇ ಬೀದಿಗಿಳಿದಿದ್ದು ಕಾಂಗ್ರೆಸ್ ಕಾರ್ಯಕರ್ತರು. ಅಂಗಡಿ ಮುಂಗಟ್ಟುಗಳೆಲ್ಲ ಬಂದಾದವು. ಸಖರಾಯ ಪಟ್ಟಣ ಸ್ತಬ್ಧವಾಯಿತು. ಬಜರಂಗ ದಳದ ವಿರುದ್ಧ ಘೋಷಣೆಗಳು ಮೊಳಗಿದವು.
ಕಾರ್ಯಕರ್ತರನ್ನು ಕೊಂದ ಬಜರಂಗ ದಳದ ಕಾರ್ಯಕರ್ತರಿಗೆ ಹೇಳಿ ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ.
ಸಖರಾಯ ಪಟ್ಟಣದಲ್ಲಿ ಸುಖವೇ ಇಲ್ಲ. ಟೈರುಗಳು ಅಬ್ಬೇಪಾರಿಗಳಂತೆ ರಸ್ತೆಯಲ್ಲಿ ಸುಟ್ಟು ಕೆಟ್ಟ ವಾಸನೆ ಬೀರಿದವು. ಬಜರಂಗದಳ ವಿರುದ್ಧ, ಬಜರಂಗದಳ ಕಾರ್ಯಕರ್ತರ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರ ಆಕ್ರೋಶಕ್ಕೆ ಸರ್ಕಾರ ಮಣಿಯಲೇಬೇಕಾಯಿತು.
ಶಾಂತಿಯುತವಾಗಿ ನಡೆದಿರುವಂತ ಎಲ್ಲ ಚೆನ್ನಾಗಿತ್ತು. ಮೊನ್ನೆ ಸಮೇತ ದತ್ತ ಜಯಂತಿ ಸಮೇತ ಜಿಲ್ಲಾಡಳಿತದವರೆಲ್ಲ ಕ್ರಮ ಚೆನ್ನಾಗಿ ಎಲ್ಲರೂ ಸೇರಿ ಅದನ್ನು ಮಾಡಿದ ಮೇಲೆ ಸಮೇತ ಈ ರೀತಿಯ ಕೆಲವು ಘಟನೆಗಳಿಂದ ನಮಗೆ ತುಂಬಾ ದುಃಖ ತರುವಂತಾಗಿದೆ. ಪಾಪ ಅವರೊಬ್ಬರು ಯುವಕರಾಗಿದ್ದರು, ಅವರು ನಮ್ಮ ಪಕ್ಷದ ಪಂಚಾಯತಿ ಸದಸ್ಯರಾಗಿದ್ದರು. ಪ್ಲಸ್ ಅವರು ಈಗ ತಾನೇ ಒಕ್ಕಲಿಗ ಸಂಘಕ್ಕೆ ನಿರ್ದೇಶಕಕ್ಕೆ ಆಯ್ಕೆಯಾಗಿದ್ದರು.
ಸಂಘದ ನಿರ್ದೇಶಕ.
ಬಹುಶಃ ಇದರಿಂದಾಗಿ ಈ ರೀತಿಯ ಒಂದು ಘಟನೆ ಆಗಬಾರ್ದಾಗಿದೆ. ಅದು ಯಾರು ಮಾಡಿದಾರೆ, ಏನ್ ಮಾಡಿದಾರೆ, ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋದ್ರ.
ಎಸ್ ಪಿ ಅವ್ರ ಜೊತೆ ನಾನು ಮಾತಾಡಿದ್ದೀನಿ, ಐದು ಜನ ಸೆಕ್ಯೂರ್ ಮಾಡಿದ್ವಿ ಅಂತ ಹೇಳಿದ್ದಾರೆ.
ಅದನ್ನು ತನಿಖೆ ನಂತರ ಯಾರ್ಯಾರು ಅದರೊಳಗಡೆ ಅಂತ ಗೊತ್ತಾಗುತ್ತೆ. ಇನ್ನು ತನಿಖೆ ಈಗ ಪ್ರಾರಂಭ ರಾತ್ರಿಯಿಂದನೇ ಮಾಡಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ನಾನು ಹೇಳಿದ್ನಲ್ಲ, ಅದು ಎಷ್ಟು ಜನ ಇದ್ದರು, ಯಾರ್ಯಾರು ಏನು ಅನ್ನೋ ತನಿಖೆ ಮೇಲೆ ಗೊತ್ತಾಗುತ್ತೆ. ನಾವಂತೂ ಹೇಳ್ಬಿಟ್ಟಿದ್ದೀವಿ, ನಾನು, ಉಸ್ತುವಾರಿ ಸಚಿವರು, ನಮ್ಮ ಪಕ್ಷದ ಎಲ್ಲ ನಾಯಕರು, ಅವ್ರು ಯಾರೇ ಆದ್ರೂ ಈ ಇಂಥ ಹೀನ ಕೃತ್ಯ ಮಾಡಬಾರ್ದು. ಯಾವುದೇ ಸಂಘಟನೆ, ಯಾವುದೇ ಪಕ್ಷದವರಾಗಲಿ, ಯಾವುದೇ ಆಗಲಿ, ಈ ಥರ ಹೀನ ಕೃತ್ಯವನ್ನು ಮಾಡಬಾರ್ದು. ಇಂಥ ಹೀನ ಕೃತ್ಯ ಮಾಡಿದವ್ರಿಗೆ ಬೆಂಬಲನೂ ಮಾಡಬಾರ್ದು.
ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿದ್ದಂಥ ಗಣೇಶ್ರವರ ಕೊಲೆ ಅತ್ಯಂತ ಖಂಡನೀಯವಾಗಿರುವಂಥದ್ದು. ಸಖರಾಯಪಟ್ಟಣ ಭಾಗದಲ್ಲಿ ಕಾಂಗ್ರೆಸ್ಸಿಗೊಂದು ನೆಲೆಯನ್ನು ತಂದುಕೊಡಲಿಕ್ಕೆ ಮತ್ತು ಚುನಾವಣೆಗಳಲ್ಲಿ ಅದಕ್ಕೆ ಯಶಸ್ಸು ಸಿಗಲಿಕ್ಕೆ ಅನೇಕ ಅವರ ಸ್ನೇಹಿತರೊಟ್ಟಿಗೆ, ನಮ್ಮ ಪಕ್ಷದ ಮುಖಂಡರೊಟ್ಟಿಗೆ ಸೇರಿ ಸಾಕಷ್ಟು ಪರಿಶ್ರಮವನ್ನು ಅವರು ಮಾಡಿದರು. ಜೊತೆಗೆ ಅನೇಕ ಸವಾಲುಗಳನ್ನು ಆ ಕಾರಣಕ್ಕೋಸ್ಕರ ಎದುರಿಸಿದರು. ತೀವ್ರ ಪೈಪೋಟಿ ಇರುವಂಥ ರಾಜಕೀಯ ಪ್ರದೇಶಗಳಲ್ಲಿ ಸಖರಾಯಪಟ್ಟಣವೂ ಕೂಡ ಒಂದು. ಇಲ್ಲಿ ಕಾಂಗ್ರೆಸ್ಸಿಗೂ ಅಷ್ಟೇ ನೆಲೆ ಇದೆ, ನಮ್ಮ ಎದುರಾಳಿಗಳಾಗಿರ್ತಕ್ಕಂಥ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರಿಗೂ ಅಷ್ಟೇ ನೆಲೆ ಇರುವಂಥ ಒಂದು ಪ್ರದೇಶ. ಈ ಇಬ್ಬರು ಶಾಸಕರನ್ನ ಕೊಟ್ಟಿರುವಂಥ ಪ್ರದೇಶ ಇದು. ಹಾಗಾಗಿ ಇಲ್ಲಿ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಕ್ಕೋಸ್ಕರ ರಾಜಕೀಯ ಎದುರಾಳಿಗಳನ್ನು ಕೊಲೆ ಮಾಡುವಷ್ಟರ ಮಟ್ಟಿಗೆ ರಾಜಕಾರಣ ಹಿಂಸಾತ್ಮಕ ಸ್ವರೂಪವನ್ನು ಪಡೆದಿರುವಂಥದ್ದನ್ನ ನಾವು ಖಂಡಿಸ್ತೇವೆ.
ಆದರೆ ಏನೋ ಅಲ್ಲಿ ಬಿಸ್ಕೆಟ್ ಎಲ್ಲ ಕೊಡ್ತಾ ಇದ್ದ, ತಿನ್ ಇವನು ಬಿಸ್ಕೆಟ್ ಕೊಟ್ಟನಂತೆ, ಎಲ್ಲ ತಿನ್ಕೊಂಡು ಎಲ್ಲ ಚೆನ್ನಾಗಿದ್ರಂತೆ. ಅವಾಗೇನೋ ಸಣ್ಣ ಪುಟ್ಟ ಗಲಾಟೆ ಆಗಿರ್ಬೋದು, ಎಲ್ಲ ಬಿಡಿಸಿ ಮನೆ ಕಳಿಸಿದ್ದಾರೆ. ಇನ್ನು ಪ್ಲ್ಯಾನ್ ಆಗಿ ಕರ್ಕೊಂಬಂದಿದ್ದಾರೆ. ಇವ್ನು ಬರೀ ಕಾರಲ್ಲಿ ಹೋಗಿದ್ದಾನೆ, ಅವ್ರ ಕಾರಲ್ಲಿ ಏನೇನು ಮಾರಕಾಸ್ತ್ರಗಳಿತ್ತು ಅದರಲ್ಲಿ ಮಾಡಿದ್ದಾರೆ. ಅದನ್ನು ಪೂರ್ತಿ ಪೊಲೀಸ್ ಇಲಾಖೆ ತನಿಖೆ ಮಾಡುತ್ತೆ. ಅದು ಯಾರೇ ಆಗಿರಲಿ ಅವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ಎಲ್ಲರೂ ತಪ್ಪಿತಸ್ಥರ ವಿರುದ್ಧ ಆಕ್ಷನ್ ತಗೊಳ್ಳಿ ಅಂತಿದ್ದಾರೆ. ಆದರೆ ಆ ಕುಟುಂಬದ ಕಣ್ಣೀರಿಗೆ, ಆ ಕುಟುಂಬದ ದುಃಖಕ್ಕೆ ಯಾರು ಹೊಣೆ? ಯಾರು ಜವಾಬ್ದಾರಿ ತೆಗೆದುಕೊಳ್ತಾರೆ? ಜಸ್ಟ್ ಒಂದು ಬಂಟಿಂಗ್ ಬಿಚ್ಚುವ ವಿಚಾರ ಕೊಲೆಯವರೆಗೂ ತೆಗೆದುಕೊಂಡು ಹೋಗಿದ್ದು ಏಕೆ, ಹೇಗೆ? ಅದನ್ನು ರಾಜಕೀಯ ನಾಯಕರೇ ಹೇಳಬೇಕು. ಬಜರಂಗ ದಳದ ಆರು ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಆರೋಪಿಗಳಾದ ಸಂಜಯ್, ನಿತಿನ್, ನಾಗಭೂಷಣ್, ದರ್ಶನ್, ಅಜಯ್ ಸೇರಿದಂತೆ ಇತರರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಸದ್ಯ ಸಂಜಯ್, ನಾಗಭೂಷಣ್ ಸೇರಿ ಐವರನ್ನ ಪೊಲೀಸರು ಬಂಧಿಸಿದ್ದಾರೆ. ಮಿಥುನ್ನನ್ನು ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸುತ್ತಿದ್ದಾರೆ. ಅರೆಸ್ಟ್ ಆದವರೆಲ್ಲ ಬಜರಂಗ ದಳ ಕಾರ್ಯಕರ್ತರೇ. ಈ ಕೊಲೆಯಿಂದ ಅಂತಿಮ ಫಲಿತಾಂಶ ಏನಾಯಿತು ಎಂದರೆ, ಗಣೇಶ್ ಗೌಡನ ಪತ್ನಿ ಕಣ್ಣೀರಲ್ಲಿ ಕೈ ತೊಳಿತಿದ್ರೆ ಆತನ ಮಕ್ಕಳು ತಂದೆಯಿಲ್ಲದೆ ಅನಾಥವಾದವು. ಈ ಸುಖಕ್ಕೆ ದರಿದ್ರ ರಾಜಕೀಯ ಬೇಕಾ? ಆತ ಬದುಕಿದ್ರೆ ಯಾವ ಲೆವೆಲ್ಲಿನ ದೊಡ್ಡ ಲೀಡರ್ ಆಗ್ತಿದ್ನೋ ಗೊತ್ತಿಲ್ಲ. ಆದರೆ ಸೋತಿದ್ರೂ ಕೂಡ ಆತ ತನ್ನ ಹೆಂಡತಿಗೆ ಗಂಡನಾಗಿ, ಮಕ್ಕಳ ಪಾಲಿಗೆ ಅಪ್ಪ ಆಗಿ ಇರ್ತಿದ್ದ. ಆ ಬದುಕನ್ನೇ ಕಿತ್ತುಕೊಂಡವರಿಗೆ ಶಿಕ್ಷೆ ಆಗಲೇಬೇಕು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.